ಇತ್ತೀಚೆಗಷ್ಟೇ ಬೆಂಗಳೂರು ಹಾಲು ಒಕ್ಕೂಟ ತಮ್ಮ ನಂದಿನಿ ಉತ್ಪನ್ನಗಳಿಗೆ ನಟಿ Sudharani ಅವರನ್ನ ರಾಯಭಾರಿಯನ್ನಾಗಿ ಮಾಡಿದೆ. BAMUL ಅಧ್ಯಕ್ಷರಾಗಿರುವ ಡಿಕೆ ಸುರೇಶ್ ಅವರು Sudharani ಅವರನ್ನ ಭೇಟಿಯಾಗಿ ಅವರಿಗೆ ಹೂಗುಚ್ಛ ನೀಡಿ ಸ್ವಾಗತ ಕೂಡ ಮಾಡಿದ್ರು. ಇದಕ್ಕೆ ನಟಿ Sudharani ಅವರು ಕೂಡ ಸಂತಸಗೊಂಡಿದ್ರು. ಇದೀಗ KMF ಈ ಆಯ್ಕೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ತಲೆಮಾರುಗಳಿಂದ ಪ್ರತಿಯೊಬ್ಬ ಕನ್ನಡಿಗನ ನಂಬಿಕೆಯ ಪ್ರತೀಕ ನಂದಿನಿ. ರೈತರ ಸಹಕಾರಿ ಸಂಸ್ಥೆಯಾದ BAMUL ನಂದಿನಿ ಜೊತೆಗೆ ಒಡಗೂಡುವ ಅವಕಾಶ ನನಗೆ ಅತ್ಯಂತ ಗೌರವದ ವಿಷಯ. ಡಾಕ್ಟರ್ ರಾಜ್ಕುಮಾರ್, ಶಿವರಾಜ್ ಕುಮಾರ್ ಹಾಗೂ ಪುನೀತ್ ರಾಜ್ಕುಮಾರ್ ರಂತಹ ಮೇರು ವ್ಯಕ್ತಿಗಳ ಹಾದಿಯನ್ನ ಅನುಸರಿಸಿ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವ ಕೇವಲ ಅನುಕರಣೆಯಲ್ಲ, ಧನ್ಯತೆ ಮತ್ತು ಹೆಮ್ಮೆಯ ಜವಾಬ್ದಾರಿ. ಸಂಸ್ಥೆಯಿಂದ ಬರುವ ಹೊಸ ಉತ್ಪನ್ನಗಳ ಬಿಡುಗಡೆಯ ಹಿಂದೆ ಇರುವಂತಹ ದೃಷ್ಟಿಕೋನ ನಿಜಕ್ಕೂ ಪ್ರೇರಣಾದಾಯಕವಾಗಿತ್ತು. ನಮ್ಮ ದೇಸಿ ಹಸುಗಳನ್ನ ಸಂರಕ್ಷಿಸುವುದು, ರೈತರಿಗೆ ನ್ಯಾಯಸಮ್ಮತ ಬೆಲೆ ಖಚಿತಪಡಿಸುವುದು ಹಾಗೂ ಗ್ರಾಹಕರಿಗೆ ಗುಣಮಟ್ಟದ ವಿಶ್ವಾಸಾರ್ಹ ಉತ್ಪನ್ನಗಳನ್ನ ತಲುಪಿಸುವುದೇ ಇದರ ಮುಖ್ಯ ಉದ್ದೇಶವಾಗಿದೆ ಅಂತ Sudharani ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೆಮ್ಮೆಯಿಂದ ಬರೆದುಕೊಂಡಿದ್ರು. ಆದರೆ Sudharani ಅವರ ಆಯ್ಕೆಯನ್ನ ಮಾತೃ ಸಂಸ್ಥೆಯಾದ KMF ಆಕ್ಷೇಪ ವ್ಯಕ್ತಪಡಿಸ್ತಾ ಇದೆ. BAMUL ಸಂಸ್ಥೆಯ ಬೈಲಾದ ವಿರುದ್ಧವಾಗಿ ರಾಯಭಾರಿಯನ್ನ ನೇಮಕ ಮಾಡಿರುವ ಬಗ್ಗೆ BAMUL ಅಧಿಕಾರಿಗಳ ಬಳಿ ಸ್ಪಷ್ಟನೆ ಕೇಳಲಾಗುವುದು ಅಂತ KMF ಅಧಿಕಾರಿಗಳು ಹೇಳಿರುವುದಾಗಿ ವರದಿಯಾಗಿದೆ. ಅಣ್ಣವರ ಕುಟುಂಬದವರನ್ನ KMF ಸಂಸ್ಥೆನೇ ನೇಮಕ ಮಾಡಿದೆ. ಆದ್ರೆ Sudharani ಅವರನ್ನ BAMUL ಸ್ವತಂತ್ರವಾಗಿ ನೇಮಕ ಮಾಡಿದೆ. ಇದು ವಿವಾದಕ್ಕೆ ಕಾರಣವಾಗಿದೆ. ಆದ್ರೆ ವಿಚಾರ ಏನೇ ಇರಲಿ, ಈ ಬೆಳವಣಿಗೆ ಕನ್ನಡಿಗರಿಗೆ ಬೇಸರ ತರಿಸಿದೆ. ಯಾಕಂದ್ರೆ ಈಚೆಗಷ್ಟೇ ಮೈಸೂರ್ ಸ್ಯಾಂಡಲ್ ಸೋಪ್ಗೆ ರಾಯಭಾರಿಯಾಗಿ ನಟಿ thamannah ಅಧಿಕೃತವಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು. thamannah ಭಾಟಿಯಾ ರಾಯಭಾರಿ ಆಗ್ತಿದ್ದಾರೆ ಅಂದಾಗ್ಲೇ ಕನ್ನಡಿಗರಿಂದ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಕನ್ನಡ ನಟಿಯರು ಯಾರು ಕಾಣಿಸಲ್ವಾ ಎಂಬ ಮಾತನ್ನ ಕೇಳಿದ್ರು. ಆದ್ರೆ ಈಗ ಬಮೂಲ್ಗೆ ಕನ್ನಡದ ನಟಿಯನ್ನ ರಾಯಭಾರಿಯನ್ನಾಗಿ ಮಾಡಿದ್ರು KMF ವಿರೋಧ ಎಷ್ಟು ಸರಿ ಅಂತ ಜನಸಾಮಾನ್ಯರು ಪ್ರಶ್ನೆಯನ್ನ ಕೇಳ್ತಿದ್ದಾರೆ.